ಅಂದರೆ ಕನ್ನಡ ಹುಡುಗಿರಿಗೆ ಬೇರೆ ಭಾಷೆಗಳ ಡಿಮ್ಯಾಂಡ್ ಇದೆ.
ಡಿಮಾಂಡ್ ಇದೆ because ಅವರು ಪ್ರೊಫೆಷ್ನಲಿಸಮ್ಗೆ ಅಲ್ಲೆಲ್ಲ ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ಅಷ್ಟೆಲ್ಲ ಒಂದು ಪ್ರೊಫೆಷ್ನಲಿಸಮ್ ಆರ್ಟಿಸ್ಟ ನಾನು ನೋಡಿಲ್ಲ. ಆ್ಯಂಡ್ ಬ್ಯೂಟಿಫುಲ್ ಗರ್ಲ್ಸ್ ಆರ್ ಕರ್ನಾಟಕದಲ್ಲಿ ಅಲ್ವಾ, <laughs> ಅದಕ್ಕೋಸ್ಕರ ಡಿಮಾಂಡ್ ಇದೆ.
ಓಕೆ
ಆ್ಯಕ್ಟಿಂಗ್ ವೈಸು ಅಷ್ಟೇ, ನಮ್ಮವರೇ ಚೆನ್ನಾಗಿ ಮಾಡೋದು.
ಓಕೆ ಈ ಆ್ಯಕ್ಟಿಂಗ್ ವೈಸು, ಬ್ಯೂಟಿ ವೈಸು ನಮ್ಮವರಿದ್ದಾರೆ.
ಹ್ಞೂ
ಬಟ್ ಈ ಆಟಿಟ್ಯೂಡ್ ಅಂತ ಬಂದಾಗ ಅಲ್ಲಿಯವರೆಗೂ ನಮಗೂ ಕಂಪೇರ್ ಮಾಡಿದಾಗ?
ಕಂಪ್ಯಾರಿಸನ್ ವೇಸ್ಟ್ ಅಂತ ಅನಿಸ್ತಾ ಇದೆ, because ಅವ್ರಿಗಿರೋ ಆ್ಯಟಿಟ್ಯೂಡ್ ಅವ್ರು ತೋರಿಸ್ತಾರೆ.
ಹಾಂ,
ಬಟ್ ನಾವು ಏನಂದರೆ ಜಾಸ್ತಿ ನಮ್ಮವರು ಸ್ವಲ್ಪ ಡೌನ್ ಟು ಅರ್ತ್ ಆಗೇ ಇರ್ತೀವಿ. ಸೊ ಅದಕ್ಕೆ ಅಲ್ಲಿರೋ ಪ್ರೊಡ್ಯೂಸರ್ ಆಗಲಿ, ಡೈರೆಕ್ಟರ್ಸ್ಗಾಗಲಿ, ಒಂದು ಟೀಮ್ಗಾಗಲಿ ಕನ್ನಡದ ಆರ್ಟಿಸ್ಟ್ ಅಂದರೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ ಅವರು.
ಎಸ್, ಮನೇಲಿ ಹೇಗೆ ಒಪ್ಕೊಂಡ್ರು?
ನಮ್ಮ ಅಮ್ಮಂದು ಆಸೆ ಅಲ್ವಾ, ಲೈಕ್ ನಮ್ಮ ಅಮ್ಮನಿಗೆ ತುಂಬ ಆಸೆ ಇತ್ತು.
ಓಕೆ.
ನಮ್ಮ ಅಜ್ಜಿ ನಾನು ಚಿಕ್ಕ ವಯಸ್ಸಲ್ಲಿ ಇರುವಾಗಲೇ ಹೇಳ್ತಾಯಿದ್ರು. ಆ್ಯಕ್ಚುಲಿ ನಮ್ಮ ಅಜ್ಜಿಯಿಂದನೇ ಪ್ರಾಬಬ್ಲಿ ಅವರ ಆಶೀರ್ವಾದದಿಂದ ನಾನು ಆ್ಯಕ್ಟ್ರೆಸ್ ಆಗಿರೋದು ಕಾಣುತ್ತೆ.
ಸಮ್ಟೈಮ್ಸು ಮನೇಲಿ ಓಕೆ ಅಂತ ಹೇಳಿದ್ರು. ಈ ನೀವು ನಿಮ್ಮ ಫೋಟೋ ಶೂಟ್ ನೋಡಿದಾಗ ತುಂಬ ಸೆಕ್ಸಿಯಾಗಿ ಕಾಣಿಸ್ತೀರಾ, ಮಾಡ್ರನ್ ಡ್ರೆಸ್ ಹಾಕೊಂಡಾಗ ಅದು ನಿಮ್ಮ ಫ್ಯಾಷನ್ನು, ನಿಮ್ಮ ಪ್ರೊಫೆಷ್ನಲ್.
ಹೌದು.
ಬಟ್ ಈ ಅಕ್ಕಪಕ್ಕದ ಮನೆಯವರು, ರಿಲೇಟಿವ್ಸ್, ಏ ಯಾಕೆ ಬೇಕು ನಿನ್ನ ಮಗಳಿಗೆ ಈ ಸವಾಸ, ಅದೇನದು ಬಿಚ್ಕೊಂಡೆಲ್ಲ ಡ್ಯಾನ್ಸ್ ಮಾಡೋದು, ಫೋಟೋ ಶೂಟ್ ಮಾಡೋದು, ಯಾಕೆ ಬೇಕದೆಲ್ಲ, ಈ ಥರ ಮಾತುಗಳು ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಥರ ಎಲ್ಲ ಬಂದಿದೆಯಾ?
ಈ ಥರ ನಂಗೆ ಬಂದಿಲ್ಲ, because ನಾನು ಕೊಡಗಿಂದ ಬಂದಿರೋದ್ರಿಂದ ಅಲ್ಲಿ ಬ್ರಾಡ್ ಮೈಂಡೆಡ್ ಪೀಪಲೇ ಇರೋದು.
ಹ್ಞೂ
ಆ್ಯಕ್ಚುಲಿ ನಮ್ಮ ಫ್ಯಾಮ್ಲಿನೂ ಅಷ್ಟೇ, they don't they don't care ಅಂತ ಅಂತಾರಲ್ಲ ಆ ಥರ. ಸೊ ನಾನು ಅಷ್ಟೇ, ಇಲ್ಲಿ ತನಕ ನಂಗೆ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ, ಬಂದ್ರೂ I don't care. ಯಾಕೆಂದರೆ ಒಂದು ಪೋಸ್ಟ್ ಆಗಲಿ, ಒಂದು ವ್ಯಕ್ತಿತ್ವದಲ್ಲಿ, ಒಂದು ಪರ್ಸನ್ ವ್ಯಕ್ತಿತ್ವದಲ್ಲಿ ನೆಗೆಟಿವ್ ಇರುತ್ತೆ, ಪಾಸಿಟಿವ್ ಇರುತ್ತೆ. ನಾವು ಬರೀ ಪಾಸಿಟಿವೇ ತೊಗೊಂಡಿದ್ರೆ, ಬರೀ ಪಾಸಿಟಿವೇ ಕಮೆಂಟ್ಸ್ ಬರ್ತಾಯಿದ್ರೆ ನಾವು ಉದ್ಧಾರ ಆಗೋಕ್ಕಾಗಲ್ಲ ಅಲ್ವಾ.
ಹ್ಞೂ
ನೆಗೆಟಿವ್ ಬಂದರೆ ನಾವು okay, we can think maybe ಅದು ಫಾಲ್ಟ್ ಅನ್ಕೋತೀನಿ, let's change ಅಂತ. ಸೊ ನಮ್ಮ ಫ್ಯಾಮ್ಲಿಯಿಂದನೂ ಅಷ್ಟೇ, ಸರೌಂಡಿಂಗಿಂದನೂ ಅಷ್ಟು ನೆಗೆಟಿವ್ ಬಂದಿಲ್ಲ, ಗಾಡ್ಸ್ ಗ್ರೇಸ್.
ಓಕೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕ್ತಿರಲ್ಲ, ಅವಾಗ ಅದನ್ನ ಹೇಗೆ ರಿಸೀವ್ ಮಾಡ್ಕೊತೀರಾ?
<laughs> ಆವಾಗ ಅದೇ ನಂಗೆ ನೆಗೆಟಿವ್ ಕಮೆಂಟ್ಸ್ ಬಂದಿಲ್ಲ. ಬಂದ್ರೂ ಏನು ಹೇಳ್ತಾರೆ, ಓ ಗೊತ್ತಿರುತ್ತಲ್ಲ ಮಾಡರ್ನ್ ಡ್ರೆಸ್ ಹಾಕ್ಕೊಂಡ್ರೆ ಹೆಂಗೆ ಕಮೆಂಟ್ ಬರುತ್ತೆ ಒಂದೊಂದು ಅಂತ. ಸೊ ಆ ಥರ ಅಷ್ಟೇ.
ಓಕೆ,
ಆ್ಯಂಡ್ ಮೇನ್ಲಿ ನನ್ನ ನಂದು ಆ್ಯಟಿಟ್ಯೂಡ್ ಯಾವ ಥರ ಅಂದರೆ, ಸಿ ನನಗೇನು ಇಷ್ಟ ಅದು ನಾನು ಮಾಡ್ತಾಯಿದ್ದೀನಿ, ಅದು ಹೆಂಗಾದರೂ ಸರಿ ಅಲ್ವಾ. So I don't care about others. ಇವಾಗ ಒಂದು ಲೆವೆಲ್ಗೆ ಬೆಳೆದಾದ್ಮೇಲೆ ಸೊ ಅವ್ರೇನು ಮಾಡ್ತಾರೆ, ಒಂದು ಖುಷಿ ಪಡೋರು ಒಳ್ಳೇದು ಮಾತಾಡ್ತಾರೆ, ಇಷ್ಟ ಇಲ್ದವರು ಕೆಟ್ಟದ್ದು ಮಾತಾಡ್ತಾರೆ. So mixture, I don't care at all.
care ಮಾಡಲ್ಲ ಯಾರಿಗೂ.
ಯಾರಿಗೂ ಕೇರ್ ಮಾಡಲ್ಲ. ನನಗೇನಂದರೆ ನಾನು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಅಂದರೆ ದೇವ್ರು ಅದಕ್ಕೆ ಪ್ರತಿಫಲ ತೋರಿಸ್ತಾರೆ. If I am wrong it's okay, ನನ್ನ ಬ್ಯಾಡ್ ಕರ್ಮ ಬಂದೇ ಬರುತ್ತೆ ಅಷ್ಟೆ.
Akshita Bopaiah ಅವರಿಗೆ ಆಟಿಟ್ಯೂಡ್ ಇದೆಯಾ ಇಲ್ವಾ?
ನಿಮ್ಗೇನು ಅನಿಸುತ್ತೆ <laughs> ಫಸ್ಟ್ ಟೈಮ್ ಮೀಟ್ ಆಗಿ?
ನಾನು ನಾನು ಎಲ್ರಿಗೂ ಹೇಳ್ತೀನಪ್ಪ, ಒಂದೊಂದ್ಸರಿ ಇದೆ ಅಂತೀನಿ, ಒಂದೊಂದ್ಸರಿ ಇಲ್ಲ ಅಂತೀನಿ.
ಇಲ್ಲ, ನನಗೆ ಆ್ಯಟಿಟ್ಯೂಡ್ ಇಲ್ಲ.
ಇಲ್ವಾ?
ನಂಗೆ ಒಬ್ರನ್ನ ಇಷ್ಟ ಆಯಿತು ಅಂದರೆ ನಿಜವಾಗ್ಲೂ ಚೆನ್ನಾಗಿರ್ತೀನಿ.
ಓಕೆ.
ಲೈಕ್.